ಸ್ನೇಹಿತರೆ, ಈಗಾಗಲೇ ಧನುರ್ಮಾಸ ಪ್ರಾರಂಭವಾಗಿದೆ. ಧನುರ್ಮಾಸದಲ್ಲಿ ಮಾಡುವಂಥ ಪೂಜೆಗೆ ಬಹಳ ವಿಶೇಷವಾದಂಥ ಪುಣ್ಯಫಲ ಲಭಿಸುತ್ತದೆ. ಅಲ್ಲದೆ ಈ ಸಲ ಡಿಸೆಂಬರ್ 18ನೇ ತಾರೀಕು ಅಂದರೆ ನಾಳೆ ಸಂಕಷ್ಟಹರ ಚತುರ್ಥಿ ಕೂಡ ಇದೆ. ಈ ಸಂವತ್ಸರದ ಅಂದರೆ 2024ರ ಕೊನೆಯ ಸಂಕಷ್ಟಹರ ಚತುರ್ಥಿ ದಿನ ಇಂದು. ಗಣಪತಿಯನ್ನು ಈ ಪ್ರಕಾರದಲ್ಲಿ ಪೂಜಿಸೋದ್ರಿಂದ ಜೀವನದಲ್ಲಿ ನಮಗೆ ಸುಖ ಸಂತೋಷ ಲಭಿಸುತ್ತೆ, ವಿನಾಯಕನ ಅನುಗ್ರಹದಿಂದ ಕಷ್ಟಗಳೆಲ್ಲ ದೂರವಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಸ್ನೇಹಿತರೆ. ಆದ್ದರಿಂದ ಈ ಒಂದು ಪವಿತ್ರವಾದಂತಹ ಧನುರ್ಮಾಸದಲ್ಲಿ ಬರುವ ಕೊನೆಯ ಸಂಕಷ್ಟಹರ ಚತುರ್ಥಿ ದಿನ ಗಣಪತಿಯನ್ನು ಯಾವ ಪ್ರಕಾರದಲ್ಲಿ ಪೂಜಿಸಬೇಕು, ಹಾಗೆ ಯಾವ ನಿಯಮಾವಳಿಗಳನ್ನು ಅನುಸರಿಸಬೇಕು ಅನ್ನೋದೆಲ್ಲ ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 18ನೇ ತಾರೀಕು ಬುಧವಾರ ಅಂದರೆ ನಾಳೆ ಸಂಕಷ್ಟಹರ ಚತುರ್ಥಿ ಬಂದಿರೋದು ತುಂಬ ವಿಶೇಷ. ಅದರಲ್ಲೂ ಬುಧವಾರದ ದಿನ ಬರುವ ಸಂಕಷ್ಟಹರ ಚತುರ್ಥಿಗೆ ಬಹಳ ಒಂದು ವಿಶೇಷತೆ ಇರುತ್ತೆ, ತುಂಬ ಶಕ್ತಿವಂತವಾದದ್ದು ಅಂತ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಸಂಕಷ್ಟಹರ ಚತುರ್ಥಿ ದಿನ ವಿನಾಯಕನನ್ನು ಪೂಜಿಸಿದ್ರೆ ಜೀವನದಲ್ಲಿರುವಂತಹ ಕಷ್ಟಗಳೆಲ್ಲ ತೊಲಗಿ ಹೋಗುತ್ತವೆ, ಕುಟುಂಬದಲ್ಲಿ ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಪ್ರಾಪ್ತಿಯಾಗ್ತವೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಪ್ರತಿ ತಿಂಗಳು ಕೂಡ ಸಂಕಷ್ಟಹರ ಚತುರ್ಥಿ ಬರುತ್ತೆ. ಆದರೆ ಈ ಧನುರ್ಮಾಸದಲ್ಲಿ ಬರುವ, ಅದರಲ್ಲೂ ಬುಧವಾರದ ದಿನ ಬರುವಂಥ ಸಂಕಷ್ಟಹರ ಚತುರ್ಥಿಗೆ ಬಹಳ ಪ್ರಾಧಾನ್ಯತೆ ಇದೆ. ಆದ್ದರಿಂದ ಈ ದಿನ ಪ್ರತಿಯೊಬ್ಬರು ಕೂಡ ಈ ಸಂಕಷ್ಟಹರ ಚತುರ್ಥಿಯನ್ನು ಖಂಡಿತವಾಗಿ ಆಚರಿಸಿ ನಿಮ್ಮ ಕಷ್ಟಗಳೆಲ್ಲ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ, ನಿಮ್ಮ ಆಸೆ ಕೋರಿಕೆಗಳು ಕೂಡ ನೆರವೇರುತ್ತೆ. ನಾಳೆ 18ನೇ ತಾರೀಕು ಬುಧವಾರದ ದಿನ ಸ್ತ್ರೀಯರು ಶೀಘ್ರವಾಗಿ ಅಂದರೆ ಬೆಳಗ್ಗೆನೆ ಎದ್ದು ನಿದ್ರೆಯಿಂದ ಅನಂತರವಾಗಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ತಲೆ ಸ್ನಾನವನ್ನೆಲ್ಲ ಮಾಡಿಕೊಂಡು ಗಣಪತಿ ಪೂಜೆಯನ್ನು ಮಾಡಿಕೊಳ್ಬೇಕು. ಮನೆಯಲ್ಲಿ ಪೂಜೆ ಪ್ರಾರಂಭಿಸುವ ಮುನ್ನ ಹೊಸ್ತಿಲಿಗೆ ಅರಿಶಿಣವನ್ನು ಹಚ್ಚಿ, ಕುಂಕುಮವನ್ನು ಹಚ್ಚಿ ಸ್ವಲ್ಪ ಅಲಂಕರಿಸಿ ಅನಂತರವಾಗಿ ಮನೆಯೆಲ್ಲ ಅರಿಶಿಣದ ನೀರನ್ನು ಪ್ರೋಕ್ಷಿಸ್ಕೊಳ್ಳಿ. ಮನೆಯಲ್ಲಿ ಪೂಜೆ ಅನಂತರವಾಗಿ ಪ್ರಾರಂಭಿಸ್ಕೊಳ್ಳಿ. ಮೊದಲು ಪೂಜಾ ಮಂದಿರವನ್ನು ಶುಭ್ರಗೊಳಿಸ್ಕೊಳ್ಬೇಕಾಗತ್ತೆ. ನಿಮ್ಮ ಪೂಜಾ ಕೋಣೆಯಲ್ಲಿ ಇರುವ ಗಣಪತಿ ಫೋಟೋಗೆ ಅದನ್ನೆಲ್ಲ ಚೆನ್ನಾಗಿ ಒರೆಸ್ಕೊಂಡು ಗಂಧ ಹಚ್ಚಿ, ಕುಂಕುಮ ಅರಿಶಿಣವನ್ನು ಹಚ್ಚಿ ಬೊಟ್ಟುಗಳನ್ನಾಗಿ ಇಟ್ಟು ಅನಂತರ ಹೂವಿನಿಂದ ಅಲಂಕರಿಸ್ಕೊಳ್ಳಿ. ಕೆಂಪು ಬಣ್ಣದ ಹೂಗಳಿಂದ ವಿನಾಯಕನಿಗೆ ನಾವು ಪೂಜಿಸಬೇಕಾಗುತ್ತೆ. ಅಂದರೆ ವಿನಾಯಕನಿಗೆ ಕೆಂಪು ಬಣ್ಣದ ಹೂವು ಬಹಳ ಪ್ರೀತಿಕರವಾದಂಥದ್ದು. ಆದ್ದರಿಂದ ಈ ವ್ರತವನ್ನು ಆಚರಿಸುವವರು ಕೆಂಪು ಬಣ್ಣದ ಹೂವಿಂದ ವಿನಾಯಕನನ್ನು ಪೂಜಿಸಿದರೆ ಬಹಳ ಒಳ್ಳೆಯದು. ಕೆಂಪು ದಾಸವಾಳ, ಕೆಂಪು ಗುಲಾಬಿ ಈ ರೀತಿ ಹೂಗಳಿಂದ ನೀವು ಪೂಜಿಸಿದ್ರೆ ಬಹಳ ಒಳ್ಳೆಯದು. ಈ ರೀತಿ ನಾವು ಕೆಂಪು ಹೂವಿನಿಂದ ನಾವು ವಿನಾಯಕನನ್ನು ಪೂಜಿಸಿದ್ರೆ ನಾವು ಮಾಡುವಂಥ ವ್ರತಕ್ಕೆ 2 ಪಟ್ಟು ಪುಣ್ಯ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಏಲಕ್ಕಿಯನ್ನು ತೆಗೆದುಕೊಂಡು ನಾವು ಈ ಒಂದು ಹಾರವನ್ನು ಮಾಡ್ಕೊಳ್ಬೇಕು. 21 ಏಲಕ್ಕಿಯನ್ನು ತೆಗೆದುಕೊಂಡು ಒಂದು ದಾರಕ್ಕೆ ಏಲಕ್ಕಿಯನ್ನು ಪೋಣಿಸ್ಕೊಂಡು ಏಲಕ್ಕಿ ಹಾರವನ್ನಾಗಿ ಮಾಡ್ಕೊಳ್ಳಿ. ಯಾಕಂದರೆ ಏಲಕ್ಕಿ ಧನವನ್ನು ಆಕರ್ಷಿಸುತ್ತೆ. ಹಾಗಾಗಿ ಈ ದಿನ ಏಲಕ್ಕಿ ಹಾರವನ್ನು ಗಣಪತಿಗೆ ಸಮರ್ಪಿಸಿದರೆ, ಗಣಪತಿ ಫೋಟೋಗೆ ನೀವು ಏಲಕ್ಕಿ ಹಾರವನ್ನು ಹಾಕಿದ್ರು ಕೂಡ ಅಷ್ಟೈಶ್ವರ್ಯ ಸಿದ್ಧಿಸಿ ಕೋರಿಕೊಂಡ ಕೋರಿಕೆಗಳು ಬೇಡಿಕೆಗಳು ಏನೇ ಇದ್ರೂ ಕೂಡ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಗಣಪತಿಯ ಫೋಟೋವನ್ನು ಅಲಂಕರಿಸ್ಕೊಳ್ಳಿ. ಅನಂತರವಾಗಿ ಒಂದು ಅರಿಶಿಣದ ಗಣಪತಿಯನ್ನು ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿಣವನ್ನು ತೆಗೆದುಕೊಂಡು ಅದು ಸ್ವಲ್ಪ ನೀರನ್ನು ಹಾಕೊಂಡು ಅದನ್ನು ಮುದ್ದೆಯಾಗಿ ಮಾಡಿಕೊಂಡು ಅದರಿಂದ ಒಂದು ಗಣಪತಿ ಆಕಾರವನ್ನು ಮಾಡ್ಕೊಳ್ಳಿ. ಅಂದರೆ ಒಂದು ಗಣಪತಿ ಆಕಾರದಲ್ಲಿ ನೀವು ಮಾಡಿಕೊಂಡು ಅನಂತರವಾಗಿ ಗಣಪತಿಯ ಮುಂದೆ ಆ ಒಂದು ಅರಿಶಿಣದ ಗಣಪತಿಗೂ ಕೂಡ ಅರಿಶಿಣ ಕುಂಕುಮ ಪುಷ್ಪವನ್ನು ಗರಿಕೆಯನ್ನು ಸಮರ್ಪಣೆ ಮಾಡಿ ದೀಪಾರಾಧನೆಯನ್ನು ಮಾಡಿ. ಎಳ್ಳೆಣ್ಣೆಯಿಂದಾಗಲಿ ಅಥವಾ ಹಸುವಿನ ತುಪ್ಪದಿಂದಾಗಲಿ ದೀಪಾರಾಧನೆಯನ್ನು ಮಾಡಿ. ದೀಪಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕಿ ಜೋಡಿ ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡ್ಕೊಳ್ಳಿ. ಸಂಕಷ್ಟಹರ ವ್ರತದಲ್ಲಿ ಅತಿ ಮುಖ್ಯವಾದದ್ದು ಏನೆಂದರೆ ಗಣಪತಿಗೆ ಮುಡುಪು ಕಟ್ಟೋದು. ಗಣಪತಿ ಮುಡುಪು ಕಟ್ಟೋದು ತುಂಬ ವಿಶೇಷವಾದದ್ದು. ಆದ್ದರಿಂದ ವಿನಾಯಕನ ಮುಂದೆ ದೀಪ ಬೆಳಗಿಸಿ ನಂತರ ಕೆಂಪು ಬಣ್ಣದ ಒಂದು ಜಾಕೆಟ್ ಪೀಸ್ ಆಗಲಿ ಒಂದು ಅಗಲವಾಗಿರೋ ಒಂದು ಬಟ್ಟೆ ತೆಗೆದುಕೊಳ್ಳಿ. ಸುಮಾರು ಒಂದು ಅರ್ಧ ಮೀಟರ್ ಅಷ್ಟಾದ್ರು ಬೇಕಾಗುತ್ತೆ. ಈ ಕೆಂಪು ಬಣ್ಣದ ಬಟ್ಟೆಯನ್ನು ಗಣಪತಿ ಮುಂದೆ ಹಾಸ್ಬಿಟ್ಟು ಆ ಬಟ್ಟೆಯ ಕೊನೆಯಲ್ಲಿ ಸ್ವಲ್ಪ ಅರಿಶಿಣ ಹಚ್ಚಿ ಸ್ವಾಮಿಯವರಿಗೆ ನಿಮ್ಮ ಮನಸ್ಸಿನಲ್ಲಿರುವ ಕೋರಿಕೆಯನ್ನು, ನಿಮ್ಮ ಇಚ್ಛೆಗಳನ್ನು ಮನಸಾರೆ ಸ್ವಾಮಿಗೆ ಹೇಳ್ಕೊಳ್ಳಿ. 3 ಬೊಗಸೆನ ಅಕ್ಕಿಯನ್ನು ತೆಗೆದುಕೊಂಡು ಆ ಬಟ್ಟೆಯ ಮೇಲೆ ಹಾಕಿ. ಅನಂತರವಾಗಿ 2 ಒಣ ಖರ್ಜೂರ, 2 ಬಟ್ಲು ಅಡಿಕೆ, ಒಂದು 11 ರೂಪಾಯಿ ದಕ್ಷಿಣೆ, ಇಷ್ಟೇ ಸಾಕಾಗುತ್ತೆ ನಾವು ಈ ಒಂದು ಮುಡಿಪಿ ಕಟ್ಟಕ್ಕೆ. ಇಟ್ಟು ಮನಸ್ಸಲ್ಲಿರುವ ಕೋರಿಕೆಯನ್ನು ಮತ್ತೊಮ್ಮೆ ಹೇಳ್ಕೊಳ್ಬೇಕು. ಹೇಳ್ಕೊಂಡು ಈ ಮುಡಿಪನ್ನು ನೀವು ಒಂದು 3 ಗಂಟನ್ನಾಗಿ ಕಟ್ಟಿಬಿಡಿ. ಕಟ್ಬಿಟ್ಟು ಅನಂತರವಾಗಿ ಈ ಮುಡಿಪನ್ನು ಗಣಪತಿ ಫೋಟೋ ಮುಂದೆ ನೀವು ಇಡಬೇಕಾಗುತ್ತೆ. ಇನ್ನು ಕೊನೆಯದಾಗಿ ಗಣಪತಿಗೆ ಒಂದು ಆರತಿಯನ್ನು ಮಾಡಿ, ಒಂದು ಕರ್ಪೂರದ ಆರತಿಯನ್ನು ಮಾಡಿ, ಮುಂದಿರುವ ಮುಡಿಪಿಗೂ ಕೂಡ ಆರತಿ ಮಾಡಿ ಒಂದು ತೆಂಗಿನಕಾಯಿಯನ್ನು ಸಮರ್ಪಿಸಿ ಸ್ವಾಮಿಗೆ ನಮಸ್ಕಾರ ಮಾಡಿಕೊಳ್ಳಿ. ಈ ಪೂಜೆಯಲ್ಲಿ ನೀವು ನೈವೇದ್ಯಕ್ಕೆ ಬಾಳೆಹಣ್ಣನ್ನು ಇಡಿ. ಇನ್ನು ಕೊನೆಯದಾಗಿ ಅಕ್ಷತೆಯನ್ನು ಗಣಪತಿಗೆ ಸಮರ್ಪಿಸಿ ಅನಂತರವಾಗಿ ಆ ಅಕ್ಷತೆಯನ್ನು ನಿಮ್ಮ ತಲೆ ಮೇಲೆ ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಅನಂತರವಾಗಿ 5 ಪ್ರದಕ್ಷಿಣೆ ಮಾಡಿಕೊಂಡು ಹೀಗೆ ಬೆಳಗಿನ ಪೂಜೆಯನ್ನು ನೀವು ವ್ರತವನ್ನು ಮುಗಿಸ್ಕೊಳ್ಳಿ. ಇನ್ನು ಸಾಯಂಕಾಲ ಸೂರ್ಯಾಸ್ತದ ನಂತರ ಸ್ನಾನ ಮಾಡಿ ಪೂಜಾ ಮಂದಿರದಲ್ಲಿ ದೀಪವನ್ನು ಬೆಳಗಿಸಿ ಗಣಪತಿ ಮುಂದೆ ಇರುವ ಮುಡುಪನ್ನು ಬಿಚ್ಚಿ ಅದರಲ್ಲಿರುವ ಅಕ್ಕಿಯನ್ನು ತೆಗೆದು ಆ ಅಕ್ಕಿಯಲ್ಲಿ ಪ್ರಸಾದ ಮಾಡಿ ಪೊಂಗಲ್ ಅಥವಾ ನಾವು ಪರಮಾನ್ನ ಅಂತೀವಿ ನೋಡಿ, ಅದು ಪೊಂಗಲನ್ನು ಮಾಡಿಕೊಂಡು ದೇವರಿಗೆ ನೈವೇದ್ಯವನ್ನು ಸಮರ್ಪಿಸಬೇಕು. ನೈವೇದ್ಯವನ್ನು ಸಮರ್ಪಿಸಿದ ನಂತರ ಅದನ್ನು ನೀವು ಪ್ರಸಾದವಾಗಿ ಸ್ವೀಕರಿಸ್ಕೊಳ್ಳಿ. ಮುಡಿಪಲ್ಲಿರುವಂಥ ಖರ್ಜೂರ ಏನಿದೆ ನೋಡಿ, ಆ 11 ರೂಪಾಯಿ ಖರ್ಜೂರವನ್ನು ನಿಮ್ಮ ಬೀರುವಿನಲ್ಲಿ ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಕೊಳ್ಳಿ. ಇನ್ನು ಅಡಿಕೆಯನ್ನು ನಿಮ್ಮ ಮನೆಯ ಬಾಗಿಲಿಗೆ ಒಂದು ಚಿಕ್ಕ ಕೆಂಪು ಬಟ್ಟೆಯಲ್ಲಿ ಅದನ್ನು ಇಟ್ಟು ಗಂಟು ಕಟ್ಟಿ ಅನಂತರವಾಗಿ ಅದನ್ನು ನೀವು ಬಾಗಿಲಿಗೆ ಕಟ್ಟಬೇಕು. ಈ ವಿಧದಲ್ಲಿ ನೀವು ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಿಸ್ಕೊಳ್ಬೇಕು. ಈ ವ್ರತ ಆಚರಿಸದೇ ಇದ್ದವರು ಉಪವಾಸ ಇದ್ದರೆ ಬಹಳ ಒಳ್ಳೆಯದು ಅಂತಲೇ ಹೇಳ್ತಾರೆ. ಈ ದಿನ ಉಪವಾಸ ಇರುವಂಥವ್ರು ಹಾಲು, ಹಣ್ಣು, ಹಸಿ ತರಕಾರಿಯನ್ನು ತಿನ್ಬೋದು. ಬೆಳಿಗ್ಗೆ ನೀವು ಇಡೀ ಬೆಳಿಗ್ಗೆಯಿಂದ ನೀವು ಉಪವಾಸವಿದ್ದು ರಾತ್ರಿ ನೀವು ನಕ್ಷತ್ರವನ್ನು ದರ್ಶನ, ಚಂದ್ರ ದರ್ಶನ, ನಕ್ಷತ್ರ ದರ್ಶನ ಮಾಡಿದ ನಂತರವೇ ನಿಮ್ಮ ಉಪವಾಸವನ್ನು ಮುಗಿಸ್ಕೊಳ್ಬೇಕು. ನಂತರ ನೀವು ಭೋಜನ ಅಥವಾ ಊಟವನ್ನು ಮಾಡ್ಕೊಳ್ಬಹುದು. ಉಪವಾಸ ಇರುವವರು ಬೇಯಿಸಿದ ಪದಾರ್ಥವನ್ನು ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ಸಂಕಷ್ಟಹರ ಚತುರ್ಥಿ ವ್ರತ ಆಚರಿಸದೇ ಇರುವವರು ಈ ದಿನ ಗಣಪತಿ ಮಂದಿರಕ್ಕೆ ಹೋಗಿ 11 ಪ್ರದಕ್ಷಿಣೆ ಮಾಡಿದರೆ ಬಹಳ ಒಳ್ಳೆಯದು. ಹಾಗೆ ಗಣಪತಿಗೆ ಇಷ್ಟವಾದ ಪದಾರ್ಥಗಳಲ್ಲಿ ಗರಿಕೆ ಕೂಡ ಒಂದು. ಆದ್ದರಿಂದ ಈ ದಿನ ದೇವಾಲಯಕ್ಕೆ ಹೋಗುವವರು ಗಣಪತಿಗೆ ಗರಿಕೆ ಮಾಲೆ, ಗರಿಕೆಯಿಂದ ಹಾರವನ್ನಾಗಿ ಕಟ್ಕೊಂಡು ಆ ಒಂದು ಮಾಲೆಯನ್ನು ತೆಗೆದುಕೊಂಡು ಹೋಗಿ ಗಣಪತಿಗೆ ಸಮರ್ಪಿಸಿದರೆ ಬಹಳ ಒಳ್ಳೆಯದು. ಸಂಕಷ್ಟಹರ ಗಣಪತಿಯ ದಿನ ಈ ಒಂದು ಮಂತ್ರವನ್ನು ತಪ್ಪದೆ ನೀವು ಪಠನೆ ಮಾಡ್ಕೊಳ್ಳಿ. ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಹೇಳ್ಕೊಂಡ್ರೆ ನಿಮ್ಮ ಮನೆಯಲ್ಲಿ ಐಶ್ವರ್ಯ ಲಭಿಸುತ್ತೆ, ಗಣಪತಿಯ ಆಶೀರ್ವಾದ ಕೂಡ ಲಭಿಸುತ್ತೆ. ಹಾಗೆ ಈ ದಿನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕುಂಕುಮದಿಂದ ಸ್ವಸ್ತಿಕ್ ಗುರ್ತನ ಬರೆದುಕೊಂಡ್ರೆ ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಹಾಗೆ ಮನೆಯಲ್ಲಿ ಸಾಲ ಬಾಧೆ, ಹಣಕಾಸಿನ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಹಾಗೆ ಆದಾಯ ಕೂಡ ಹೆಚ್ಚಾಗುತ್ತೆ. ಅಲ್ಲದೆ ಈ ಚತುರ್ಥಿ ದಿನ ಹತ್ತಿರದಲ್ಲಿರುವಂಥ ಗಣಪತಿ ದೇವಾಲಯಕ್ಕೆ ಹೋಗಿ 4 ದೀಪಗಳನ್ನು ಹಚ್ಚಿ ಪ್ರದಕ್ಷಿಣೆ ಹಾಕ್ಕೊಂಡು ಬಂದವರಿಗೆ ಸಾಲ ಬಾಧೆ ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆಯೇ ಈ ದಿನ ಉಪವಾಸ ಅಂದರೆ ವ್ರತ ಮಾಡದೇ ಇರುವಂಥವರು ಉಪವಾಸವಿದ್ದು ಗಣಪತಿಗೆ ಸಂಕಷ್ಟ ನಾಶ ಗಣಪತಿ ಸ್ತೋತ್ರವನ್ನು ಹೇಳ್ಕೊಂಡ್ರೆ ಸಾಕು. ಉಪವಾಸ ಇರೋಕ್ಕೆ ಸಾಧ್ಯ ಇಲ್ಲ, ನಾವು ಊಟ ಮಾಡ್ತೀವಿ ಅಂತ ಅಂದ್ಕೊಂಡವರು, ಊಟ ಮಾಡಿ ಇರುವಂಥವ್ರು ಅಂದರೆ ಉಪವಾಸ ಇಲ್ಲದೆ ಇರುವಂಥವ್ರು ಈ ಒಂದು ಸ್ತೋತ್ರವನ್ನು 4 ಬಾರಿ ಪಠಿಸಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ದಿನ ದಾನ ಮಾಡಿದರೆ ನಿಮ್ಮ ಜಾತಕದಲ್ಲಿರುವಂಥ ಬುಧ ಗ್ರಹ ಬಲವಾಗಿ ಹಣಕಾಸಿನ ಸಮಸ್ಯೆ ಇಲ್ಲದೆ ನೆಮ್ಮದಿಯಾಗಿರ್ತೀರಿ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಈ ಪ್ರಕಾರದಲ್ಲಿ ನಾನು ತಿಳಿಸ್ಕೊಟ್ಟಂಥ ರೀತಿಯಲ್ಲಿ ಇವತ್ತು ನಾಳೆ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡ್ಕೊಳ್ಳಿ. ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಂಡು ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.